ನನ್ನ ಮಗ ಬೆಂಗಳೂರಾಗ ಒಂದು ಸ್ಕೂಲ್ನಾಗ ಓದ್ತಿದ್ದ, ಸಿ ಬಿ ಎಸ್ ಸಿ ಸ್ಕೂಲ್ನಾಗ. ಅವ ಸ್ಟೇಟಿಗೆ ಕ್ಯಾಪ್ಟನ್ ಆಗಿದ್ದ, under sixteen cricket team captain ಆಗಿದ್ದ ಸ್ಟೇಟಿಗೆ. ಕ್ರಿಕೆಟ್ ಚಲೋ ಆಡ್ತಾನಂತ ಮ್ಯಾಚ್ ಆಡ್ಲಿಕ್ಕೆ ಹೋಗಬೇಕು. ಒಂದು ಒಂದು ಹದಿನೈದು ಇಪ್ಪತ್ತು ದಿವಸ ಆಸ್ಟ್ರೇಲಿಯಾಕ್ಕೆ ಕಳಿಸ್ಬಿಟ್ರು. ಮೂರು ತಿಂಗಳು ಸರಿಯಾಗಿ ಶಾಲೆಗೆ ಹೋಗ್ಲಿಕ್ಕೆ ಆಗಲಿಲ್ಲ ಅವ್ನಿಗೆ. ಎಸ್ ಎಸ್ ಎಲ್ ಸಿ ಬರ್ತದಲ್ಲ ಪರೀಕ್ಷಾ, ಬಂದ ಕಷ್ಟಪಟ್ಟು ಓದ್ತಿದ್ದ. ಪ್ರಿಪ್ರೇಟ್ರಿ ಪರೀಕ್ಷೆ ಬರೇ ಬರ್ತಾವಲ್ಲ, ಕೂತಿದ್ದ. ಮಾರ್ಕ್ಸ್ ಕಾರ್ಡ್ ಕೊಟ್ಟಾರ, ಮಾರ್ಕ್ಸ್ ಯಾವೂ ಚಲೋ ಇಲ್ಲ, ನಲ್ವತ್ತು ನಲ್ವತ್ತೆರಡು ಮಾರ್ಕ್ಸ್ ಬಂದಾವ. ತನ್ನ ತಮ್ಮ ತಾಯಿಗೆ ತೋರಿಸ್ದ, ನನ್ನ ಹೆಂಡ್ತಿಗೆ ತೋರ್ಸಾನ. ಆಕೆ ಒಂದು ಏನು ಎಲ್ಲ ಮಾರ್ಕ್ಸ್ ನಲ್ವತ್ತು ನಲ್ವತ್ತೆರಡು ಅಲ್ಲೋ, ನಿಮ್ಮ ಅಪ್ಪರೇ ಪ್ರಿನ್ಸಿಪಾಲು, ನೀ ಹಿಂಗಿದ್ಯಲ್ಲೋ ಅಂತಂದಿರ್ಬೇಕು. ನಾ ಸಾಯಂಕಾಲ ಮನೆಗೆ ಹೋದ್ಮೇಲೆ ಊಟ ಮಾಡಿ ಕೂತೀನಿ, ನನ್ನ ಕಣ್ಣಂಚು ಯಾರೋ ನಿಂತಂಗೆ ಕಾಣಿಸ್ತು. ನೋಡಿದೆ, ನಿಂತಿದ್ದೀವ. ಯಾಕೋ ಅಂದೆ. ಧ್ವನಿ ನಡುಗ್ತಿತ್ತು. ಅಪ್ಪ ಪ್ರೋಗ್ರೆಸ್ ಕಾರ್ಡಿಗೆ ಸೈನ್ ಮಾಡಬೇಕು ಅಂದ. ತೊಂಬ ಇಲ್ಲ ಅಂದೆ. ನೋಡಿದೆ, ಅದೇನು ಬ್ರಹ್ಮವಿದ್ಯೆ, ನೋಡಿದ್ರೆ ಗೊತ್ತಾಗ್ತದೆ ಮಾರ್ಕ್ಸ್ ಕಮ್ಮಿ ಅಂತ. ತಲೆ ಎತ್ತಿ ನೋಡಿದೆ, ಇಲ್ಲೇ ನಿಂತಿತ್ತು ಕಣ್ಣೀರು. ಒಂಚೂರು ಬೈದ್ರೆ ಬಳ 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 ಕಣ್ಣ ನೀರು ಬರ್ತಿತ್ತು. ಪೆನ್ ಎಲ್ಲೋ ಅಂದೆ. ಸುಯ್ ಅಂತ ಹೋದ, ಪೆನ್ ತಂದು ಕೊಟ್ಟ. ನಾನೇನು ನೋಡಲೇ ಇಲ್ಲ, ಸಹಿ ಮಾಡಿದೆ. ಬಿಡೋ, you are intelligent boy, cricket ಆಡಿದೆಲ್ಲ ಹಿಂಗಾಗಿದೆ, ಫೈನಲ್ ಎಕ್ಸಾಮ್ ಚಲೋ ಮಾಡ್ತೀವಿ ಹೋಗಿ ನೀನು ಒಂದು ಸೈನ್ ಮಾಡಿ ಕೊಟ್ಬಿಟ್ಟೆ. ಆ ಪ್ರೋಗ್ರೆಸ್ ಕಾರ್ಡ್ ತೊಗೊಂಡು ತನ್ನ ಕೋಲಿಗೆ ಹೋಗಲಿಲ್ಲ, ಸೀದಾ ಓದಿ ಅಡುಗೆ ಮನೆಗೆ ಹೋದ. ಅಮ್ಮಗೆ ಹೇಳ್ದ, ಅಮ್ಮ ಅಪ್ಪ ಬೈಲೇ ಇಲ್ಲ. ಅವನ ನಕ್ಕದ್ ನೋಡಿದಾಗ I can give a crore rupee on his smile. ಆಮೇಲೆ ಮುಂದೆ ಅವ ಇಂಗ್ಲೆಂಡಿಗೆ ಹೋದ, ಎಮ್ ಎಸ್ ಮಾಡ್ಲಿಕ್ಕೆ ಹೋದ, ಅಲ್ಲಿ ಗೋಲ್ಡ್ ಮೆಡಲ್ ಬಂತು. ನಾನು ಒಂದು ಮೇಲ್ ಕಳಿಸಾನ, ಕಾಯ್ದಿಟ್ಕೊಂಡು ನಿನ್ನ ಅದನ್ನು. ಅವನು ಬರೀತಾನೆ, ಅಪ್ಪ I don't know whether you realise the turning point in my academic life was the day you sign the progress card without shouting at me. ನಾನು ಬೈಲಾರ್ದ ಪ್ರೋಗ್ರೆಸ್ ಕಾರ್ಡ್ ಸೈನ್ ಮಾಡಿದಲ್ಲ, ಅವತ್ತೇ ನನ್ನ ಜೀವನದ ದೊಡ್ಡ ತಿರುವು ಬಂತು, ಶಿಕ್ಷಣಕ್ಕೆ ತಿರುವು ಬಂತು. Then I realise, ಅವ್ನು ಬರೀತಾನೆ, I realise that my father would stand by me when I fail. This is most important. ನಾವು ಯಶಸ್ಸು ಬಂದಾಗ ಎಲ್ಲರೂ ಏ ನನ್ನ ಮಗ ಹಂಗೆ ಮಾಡ್ದ, ರ್ಯಾಂಕ್ ಬಂದ ಅಂತೀವಿ. ಅಕಸ್ಮಾತ್ ಏನಾದರೂ ಫೇಲ್ ಆದರೆ ಹಾರಿ ಬೀಳ್ತೀವಿ. ನನಗೆ ಗೊತ್ತಿತ್ತೇ ಫೇಲ್ ಆಗ್ತಿ ಅಂತ. ಗೊತ್ತಿದ್ರೆ ಸುಮ್ಮನೆ ಕೂತಿದ್ರು ಮೊದಲು. ಫೇಲ್ ಆದ್ಮೇಲೆ ಬೈಯೋರು ನಾವೆಲ್ಲರೂ. ಮೊದಲೇ ಮೊಳಕಾಲು ಊರಿಗೆ ಕೂತ ನಾವು ಫೇಲ್ ಆದಾಗ ನಾವು ಬೈಕೊಂಡು ಹೋದ್ರೆ ನೋವಾಗೋದಿಲ್ಲ. ಎಷ್ಟೋ ಹುಡುಗರು ಮೈನಸ್ ಇಂದ ಹಾಯ್ ಆಗೋದದು. ಅದ್ರ ಬದಲು ಅಂದ್ರೆ ಫೇಲ್ ಆಗಬೇಕು ಅಂತಲ್ಲ, ಅಕಸ್ಮಾತ್ ಫೇಲ್ ಆದರೆ ಹಾರಿ ಬೀಳೋದು ಬೇಡ. ನಿಮ್ಗೆ ಬೇಕಾದ ಕೊನೆಗೇನು ಮಾರ್ಕ್ಸ್ ಕಾರ್ಡೋ ಮಗನೋ, ಮಕ್ಕಳು ಬೇಕೋ ಮಾರ್ಕ್ಸ್ ಕಾರ್ಡ್ ಬೇಕು. ಆದ್ದರಿಂದ ಮಕ್ಕಳು ಬೇಕು ನಮಗೆ. ತಪ್ಪಾದ್ರೆ ಸರಿ ಮಾಡೋಣ ಅಂತ ಆ ತಿದ್ಲಿಕ್ಕೆ ಹಾದೇವ. ಆದ್ರೆ ಒಂದು ಸಲ ನೀವು ಬಿರ್ಸ್ ಮಾತಾಡಿದ್ರೆ, ಈ ನನಗೆ ಆದಂಥದ್ದು, ಬೆಂಗಳೂರಾಗ ನಾನು ಜೋಡಿ ಇರ್ತಾನೆ ವಿಜಯಕುಮಾರ್ ಅಂತ ಹುಡುಗ, ಅವನ ಮಗಳು ಎಂಥ ಚಂದ ಹುಡುಗಿ, ಅದನ್ನು ಹಿಂಗೆ ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಿದ್ಲು. ಅವ ದೊಡ್ಡ ಕಂಪನಿ ಮ್ಯಾನೇಜಿಂಗ್ ಡೈರೆಕ್ಟರ್. ಪರೀಕ್ಷೆ ಆದ ಮುಂದೆ ಮೂರು ದಿವಸ ಹುಡುಗಿ ನನ್ನ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂದ್ಲಂತ. ಹೋಗ್ಬೇಡ, ನಾಳೆ ಪರೀಕ್ಷೆ ಅದು ಮುಗಿಸ್ಕೊಂಡು. ಇಲ್ಲಮ್ಮ ನಾನು ರೆಡಿ ಆಗೀನಿ ಅಂತ. ಅಮ್ಮಗೇನೋ ಕೋಪ ಬಂದು ನೀನು ಹಣೆ ಬಾರಿ ಇಷ್ಟೇ, ನೀ ಗ್ಯಾರಂಟಿ ಫೇಲ್ ಆಗ್ತಿ ಹೋಗು ಅಂತೇನು ಬೈದ್ಬಿಟ್ರಂತೆ. ಸಿಟ್ಟಿಂದ ಬೈದದ್ದಲ್ಲ ಅದು, ಯಾವುದೋ ತಂಕ ಸಂಕಟದಿಂದ ಬೈದಿದ್ದು. ಅಮ್ಮ ಯಾರೂ ದ್ವೇಷ ಮಾಡೋಲ್ಲ ಮಕ್ಕಳನ್ನ ಅಂದದ್ದು ಅಷ್ಟೇ ಆಯ್ತು. ಅಮ್ಮ ಅಲ್ಲೇ ಅಡಿಗೆ ಕೂತಾರ ಹಾಲ್ನಾಗ. ಸರ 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 ಹುಡುಗಿ ಮಾಳಿಗೆ ಮೇಲೆ ಹೋದ್ಲು, ಸೆವೆಂತ್ ಫ್ಲೋರಿಂದ ಮೇಲೆ ಹಾರಿ ಬಿದ್ದು ಸತ್ತೋದ್ಲು.
ಅವ್ವ ಅಪ್ಪ ನನ್ನ ಕಡೆ ಬಂದು ನಾವು ಏನು ಮಾಡಿದ್ವಿ ಸರ್ ಅಂತ. ಎಲ್ಲ ಚಲೋ ಮಾಡಿದ್ರಿ, ಇಷ್ಟು ವರ್ಷ ಬೆಳೆಸಿರಿ, ಒಂಚೂರು ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲಿಲ್ಲ ನಾಲ್ಗೆ. ಯಾಕಂದ್ರೆ ಈ ಹುಡುಗರು ಮೊದಲು ನಂಗಿಲ್ಲ, ಸೆನ್ಸಿಟಿವ್ ಭಾಳ ಹುಡುಗರು ಈಗ. The today generation are very very sensitive. ಒಂದು ಮಾತು ಹೆಚ್ಚಂದ್ರೆ ಮನಸ್ಸಿಗೆ ನೋವಾಗ್ತದೆ. ಅದಕ್ಕೆ ಮನಸ್ಸಿಗೆ ನೋವಾಗ್ಲಾರ್ದಂಗೆ ತಪ್ಪನ್ನು ತಿದ್ದೋದಂಥದ್ದು ಮನಸ್ಸ ಮಾಡ್ಕೊಳ್ಳೋಣ ಅಂತ.